ಸುಮಾರು ಹತ್ತು ಕಾಲು ಹತ್ತುವರೆ ಮಧ್ಯದಲ್ಲಿ ಒಂದು ಬೈಕ್,
ಶಟ್ರ್ ಸರ್ ಲೋಗೋ.
ಸರ್ ಸ್ವಲ್ಪ ಲೋಗೋಗಳು ಟ್ರೈ
ಅದರಲ್ಲಿ ಎರಡು ಸವಾರ, ಜೊತೆಗೆ ಒಂದು ಸ್ಕೂಟಿ, ಅದರಲ್ಲಿ ಇಬ್ಬರು ಫಿಮೇಲ್ ರೈಡರ್ಸ್. ಅವ್ರ ಮಧ್ಯದಲ್ಲಿ ಇದೇ ಸ್ಪಾಟ್ನಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಇಬ್ಬರು ಫಿಮೇಲ್ ರೈಡರ್ಸ್ ಅವರಿಗೆ ಟ್ರೀಟ್ಮೆಂಟ್ ಮಧ್ಯ ಟೈಮ್ನಲ್ಲಿ ಅವ್ರಿಗೆ ಡೆತ್ ಆಗಿದೆ.
ಇಲ್ಲಿ ಸಂಕುನ್ ಕೈ ಒಂದು ನಿಮಿಷ ಸರ್, ಜಗುಲ್ ಮೇಲೆ ಇಟ್ಟು
ಜೊತೆಗೆ ಬೈಕ್ನಲ್ಲಿ ಸವಾರ್ ಕೂಡ ಒಬ್ಬ
ನೋಡಿ
ಟ್ರೀಟ್ಮೆಂಟ್ ಟೈಮಲ್ಲಿ ಅವರು ಕೂಡ ಸತ್ತಿದ್ದಾರೆ. ಇನ್ನೊಬ್ಬರು ಈಗ ಅಂಡರ್ ಟ್ರೀಟ್ಮೆಂಟ್ ಇದ್ದಾರೆ. ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಇದು, ಸ್ಟ್ರೇಟ್ ರೋಡ್ನಲ್ಲೇ ಇದು ಆಗಿರೋದು.
ಹಾಂ ಸರ್.
ಸೊ
ಏನ್ ಏನ್ ರೀಸನ್ ಅನ್ಬೋದು ಸರ್?
ರೀಸನ್ ನೋಡಿ, ಬಹಳ ಒಂದು ಸ್ಪೆಸಿಫಿಕ್ ರೀಸನ್ ಅಂತ ಇಲ್ಲ.
ಸರ್, ಈ ಕಡೆ ಸ್ಟೇ ಸರ್, ಈ ಕಡೆ ಸರ್. Sir camera
ಹಾಂ sir.
Scooty turn ಆಗುವಾಗ ಆ ಕಡೆಯಿಂದ ಸ್ಪೀಡಿಂದ ವೆಹಿಕಲ್ ಆಗಿ I think they have lost control. Control loose ಆಗಿ ಟರ್ನಿಂಗ್ ಸ್ಕೂಟಿಗೆ ಡಿಕ್ಕಿ ಹಾಕಿದ್ದಾರೆ. ಅದರಲ್ಲಿ ಅದು we lost three lives unfortunately.
Especially traffic rules ಬಗ್ಗೆ ಅವೇರ್ನೆಸ್ ಇಲ್ಲದೆ ಇರೋದೇ ಕಾರಣ ಅಂತ.
ಅತಿಯಾದ ವೇಗ.
ಯಾಕಂದ್ರೆ ಅಲ್ಲಿ ಒಂದು ರಂಬಲ್ ಸ್ಟ್ರಿಪ್ ಅಂತ ಅಡ್ಡ ಲೈನ್ ಎಲ್ಲ ಹಾಕಿರ್ತಾರೆ, ಅವನ್ನೆಲ್ಲ
ಸರಿ ಲೋಗೋ ರೀ.
ಈಗ ನೋಡಿ, ಯಾವುದೇ ಒಂದು
ಅಬ್ಸರ್ವ್ ಮಾಡಿ ಸ್ಪೀಡ್ ಕಡಿಮೆ ಮಾಡ್ಬೇಕು.
ಹಾಂ,
ಇನ್ಸಿಡೆಂಟ್ ನಡೆದಿದ್ರೆ ಕಾರಣ ಮಿಕ್ಸ್ಡ್ ಆಗಿರ್ತದೆ, ಒಂದೇ ಕಾರಣ ಇರಲ್ಲ.
ಹ್ಮ್ ಹ್ಮ್
ಸೊ ಲ್ಯಾಕ್ ಆಫ್ ಅವೇರ್ನೆಸ್ ಡ್ರೈವರ್ಗೆ
ಕರೆಕ್ಟ್ ಹಿಡಿದಲ್ಲ ಅವರು.
ಹ್ಞೂ
ಅದು ಒಂದು ಕಾರಣ ಇರುತ್ತೆ, ಅದು ಇಲ್ಲ ಹೇಳಕ್ಕಾಗಲ್ಲ.
ಸಿದ್ದು ಎಷ್ಟು ಕರೆಕ್ಟ್ ಹಿಡಿದಲ್ಲ ಅವರು.
ಹ್ಮ್
ಬಟ್ ಅದು ಮ್ಯಾಟರ್ ಆಫ್ ಇನ್ವೆಸ್ಟಿಗೇಷನ್.
ಸಿದ್ದು ಸರ್, ಸ್ವಲ್ಪ ಲೋಗೋ ಕ್ರಾಸ್ ಮಾಡಿ. ಹಾಂ.
ನಮ್ಮಲ್ಲಿ ಈಗ ಇನ್ವೆಸ್ಟಿಗೇಷನ್ ಅಲ್ಲಿ ನಮಗೆ ಕ್ಲಿಪ್ಸ್ ಕೂಡ ಸಿಕ್ಕಿದೆ, ಒಂದು ಜಾಗನಲ್ಲಿ ಸಿ ಸಿ ಟಿ ವಿ ಕೂಡ ಇದೆ.
ಮತ್ತೆ ಹಂಗೆ ಇರ್ತಾರೆ ಬಿಡಾಕತ್ನವ್ರು, ಮತ್ತೆ ಹಂಗೆ ಅವಸ್ಥೆ.
ಹೆಲ್ಮೆಟ್ ಅದು ಧರಿಸಿದ್ರೆ ಸ್ವಲ್ಪ ಚೆನ್ನಾಗಿ.
ಫರ್ದರ್ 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 ಇನ್ವೆಸ್ಟಿಗೇಷನ್ ಅಲ್ಲಿ ಯಾವ ರೀತಿಯಲ್ಲಿ ಕ್ರಮ ತಗೊಳ್ಬೇಕಾಗ್ತದೆ ತಗೊಳ್ತೀವಿ. ಅನ್ಫಾರ್ಚುನೇಟ್ಲಿ ಮೂರು ಲೈಫ್ ಇದರಲ್ಲಿ ಲಾಸ್ ಆಗಿದೆ.
ಅಲ್ಲ, ಈಗ ಸವಾರರಿಗೆ ಏನೊಂದು ಸವಾರರಿಗೆ ಏನ್ ಮೆಸೇಜ್ ಹೇಳ್ತೀರಾ ಸರ್?
ಇದು ಅತಿ ವೇಗನೆ
ಎಸ್ಪೆಷಲಿ ಅವು helmet wear ಮಾಡುವಂತದ್ದಾಗಿರ್ಬೋದು,
Over over speed over speed ಅಲ್ಲಿ ಹೊಡೆಯುವಂತ ಬೈಕ್ ಸವಾರರಿಗೆ ಯಾವ ರೀತಿ ಎಚ್ಚರಿಕೆ ಕೊಡ್ತೀರಿ ಸರ್?
ಓವರ್ ಸ್ಪೀಡಲ್ಲಿ
ಡ್ರಿಂಕ್ಸ್.
ಯಾರೇ ವೆಹಿಕಲ್ ರೈಡ್ ಮಾಡಲಿ, ಟೂ ಟೂ ವೀಲರ್ ಇರಲಿ, ತ್ರೀ ವೀಲರ್ ಇರಲಿ ಅಥವಾ ಫೋರ್ ವೀಲರ್ ಇರಲಿ, ಜವಾಬ್ದಾರಿ ರೈಡರ್ ಮೇಲೆ ಇರುತ್ತೆ. ಈಗ ನಮಗೆ ರೂಲ್ಸ್ ಕ್ಲಾರಿಟಿ ಇಲ್ಲ, ಅದು ಹೇಳಕ್ಕೆ ಯಾರಿಗೂ ಆಗಲ್ಲ, ಅದು ಆಪ್ಷನ್ ಇರಲ್ಲ. ಸೊ ನಾವು ಒಂದು ಜವಾಬ್ದಾರಿಯಿಂದ ಬೈಕ್ ರೈಡ್ ಮಾಡಬೇಕಾದ್ರೆ ಹೆಲ್ಮೆಟ್ ಕಡ್ಡಾಯವಾಗಿ ಯೂಸ್ ಮಾಡಲೇಬೇಕು. ಲಾಸ್ಟ್ ಇಷ್ಟು ಟೈಮಿಂದ ಒಂದು ಒಳ್ಳೆ ರೀತಿಯಲ್ಲಿ ಇದು ಎಫರ್ಟ್ ನಡೀತಾ ಇದೆ ಜಿಲ್ಲೆನಲ್ಲಿ ಭಾಳಷ್ಟು. ನೋಡಿ, ಎಲ್ಲ ಥರದ್ದು ಅವ್ರು ಅವೇರ್ನೆಸ್ ಕೂಡ ಕ್ರಿಯೇಟ್ ಮಾಡಿಸ್ತಾ ಇದ್ದಾರೆ, ಮತ್ತೆ ಆ್ಯಕ್ಷನ್ ಕೂಡ ತಗೊಳ್ತಾರೆ.
ಹೌದು ಸರ್.
ಯಾರು ಮಿಸ್ ಮಾಡಿ ಈ ಥರ ಪರ್ಪಸ್ಫುಲಿ ಮಾಡ್ತಾರೋ ಅವ್ರ ಕ್ರಮ ಕೂಡ ತಗೊಳ್ತಾ ಇದ್ದಾರೆ. ಸೊ ಎರಡಕ್ಕೆ ಒಂದು ಕಾಂಬಿನೇಷನ್ ಇರುತ್ತೆ, ಆ ಕಾಂಬಿನೇಷನ್ ಅಲ್ಲಿ ಕೆಲಸ ನಡೀತಾ ಇದೆ. ಆದರೂ ಈ ರೀತಿಯಲ್ಲಿ ನಡೆದಿದ್ರೆ you have to enhance the action further further ಮಾಡ್ತೀವಿ ಮಾಡ್ತೀವಿ.
ತಲೆ ಬರ ತಲೆ ತಲೆ ಬರ್ರಿ. okay.
ಇದಕ್ಕೆಲ್ಲ ವೇಗನೇ ಕಾರಣ ಅಂತೀರಿ ಸರ್? ಅತಿಯಾದ ವೇಗನೇ ಕಾರಣ ಅಂತೀರಿ?
ಸ್ಪೀಡ್ ಒಂದು ಡೆಫಿನೆಟ್ಲಿ ಕಾರಣ ಇದೆಯಲ್ಲ, ಒಂದು ಸ್ಪೀಡ್ ತಪ್ಪಿದ್ದಾರೆ, ಅದಕ್ಕೆ ಅವರು ಕಂಟ್ರೋಲ್ ಮಾಡ್ಲಿಕ್ಕೆ ಆಗಿಲ್ಲ.
ಹಾಂ ಸರ್.
ಸ್ಪೀಡ್ ಒಂದು ಕಾರಣ ಇದೆ. ಜೊತೆಗೆ ಒಂದು ಜೊತೆಗೆ ಒಂದು awareness,
ಇಲ್ಲಿ ರೋಡ್ ಬ್ರೇಕರ್ ಇಲ್ಲ ಅನ್ನೋದಂಥದ್ದು.
ಹ್ಞೂ
traffic awareness, road awareness, ಒಂದು ಆ ಒಂದು ಮೊಮೆಂಟ್ಗೆ ಅಲರ್ಟ್ನೆಸ್ ತಪ್ಪಿದ್ರು ಆಕ್ಸಿಡೆಂಟ್ ಕೂಡ ಆಗುತ್ತೆ.
ಎಸ್.